ಮಳೆ ಬರ್ತದೆ, ಅದಕ್ಕೆ ಮುಂಚೆ ಕ್ಲೋಸ್ ಮಾಡೋಕ್ಕೆ ಟ್ರೈ ಮಾಡಿರಿ ಅಂತ ಹೇಳಿ ಹೋಗಿದ್ರು. ಏನು ಹೆಲ್ಪ್ ಬೇಕಂದ್ರು ನಮ್ಗೆ ಕ ತಿಳಿಸಿದೆ, ನಾವು ಕೊಡ್ತೀವಿ ಅಂತ ಹೇಳಿದರು. ನಾವು ಟ್ರೈ ಮಾಡ್ತಾಯಿದ್ವಿ. ಇದು ರಿಸ್ಕ್ ಇನ್ವಾಲ್ವ್ಲಿಂದ ನಾವು ಡೆಫಿನೆಟ್ ಹೇಳಂಗಾಗಲ್ಲ, ನಾವು ಟ್ರೈ ಮಾಡ್ತೀವಿ. ನಿಮ್ಮ ಥರವ್ರನ್ನಲ್ಲಿ ಇಟ್ಟು ಜಾಕೆಟ್ ಕೊಟ್ಟು ಅವ್ರು ಕೆಲಸ ಮಾಡಿದ್ರು ನೋಡಿ, ಅವ್ರಿಗೆ ಹೇಗೆ ಮಾಡಬೇಕು ಹೇಳಿ ನಾವು ಮಾಡಿಸ್ಬೇಕು. ಅದರಿಂದ ನಾವು ನಮ್ಮ ಹೆಂಗಿದ್ರೆ ಇದೆಲ್ಲ ಮಾಡೀನಿ, ಇವಾಗ ಮಾಡೋಕ್ಕಾಗಲ್ಲ.
ಅಲ್ಲ, ಗೇಟ್
ನಾರಾಯಣಪುರು ನಾರಾಯಣಪುರ ಇದೆಲ್ಲ ಮಾಡಿಸ್ವಿ.
ಸರ್, ಗೇಟ್ ಕಳೆ ಗೇಟ್ ಅಳವಡಿಕೆ ಕಾರ್ಯಕ್ಕೆ ಚಾಲನೆ ಕೊಡ್ತಾರ ಅಂತ ಇತ್ತು ಸರ್.
ಹಾಂ, ಏನ್ರಿ?
ಗೇಟ್ ಗೇಟ್ ಕೂರ್ಸಕ್ ಸರ ಅಳವಡಿಸ್ತಾರ ಅಂತ ಇತ್ತು, ಇನ್ಸ್ಟಾಲ್ ಮಾಡ್ತಾರ ಅಂತ ಇತ್ತು.
ಹಾಂ,
ಅದೇನು ಚಾಲನೆ ಕೊಟ್ರ ಸರ್? ಇನಾಗ್ರೇಷನ್ ಮಾಡಿ
ಇವ ಇವಾಗ ಇದೆಲ್ಲ ಇನ್ಸ್ಟಾಲ್ ಮಾಡಬೇಕಂದ್ರೆ ಆಯಿಸ್ ಸಿಸ್ಟಮ್ ಮಾಡೋಕ್ಕಾಗಲ್ಲ. ಎಲ್ಲ ಕಿತ್ಕೊಂಡೋಗಿದ್ರೆ ಅದು ಕೆಳಗಡೆ ಇಸೋದೇ ಪ್ರಾ ಡೇಂಜರಸ್ ಇದೆ. ಅದಕ್ಕೂ ಸಿಸ್ ಸ್ಕೀಮ್ ಕೊಟ್ಟಿದ್ದೀನಿ ಇವಾಗ.
ಈಗ ಹರಿಯೋ ನೀರಿಗೆ ಗೇಟ್ ಇಡ್ತೀರಾ, ನೀರು ಖಾಲಿ ಆದ್ಮೇಲೆ ಗೇಟ್ ಇಡ್ತೀರಾ?
ಹನ್ನೆರಡು ಹನ್ನೆರಡು ಫುಟ್ಟು ನೀರು ಹೋಗುವಾಗ ಗೇಟ್ ಇಲ್ತೀವಿ.
ಎಷ್ಟು ಎಷ್ಟು ದಿನ ಆಗುತ್ತೆ ಸರ್? ಎಷ್ಟು ದಿನ ಆಗ್ಬೋದು ಅಂತ ಅಂದಾಜು?
ನಾನು ಮೂರು ದಿವಸ ಪ್ಲ್ಯಾನ್ ಮಾಡಿಸ್ಕೊಟ್ಟಿನಿ ಅವ್ರಿಗೆ.
ಹಾ ಹಾ
ಮಾಡುವಾಗ ಒಂದು ಕ ಒಂದು ದಿನ ಆ ಕಡೆ ಈ ಕಡೆ ಆಗಬಹುದು.
ಈಗ
ಸರ್, ಈಗ ರೆಡಿ ಮಾಡ್ತಾ ಇರ್ತಾರೆ ಗೇಟ್ಗಳ ಕ್ವಾಂಟಿಟಿ ಏನಿದೆ ಸರ್ ಅಂತ?
ಅದಕ್ಕೆ ರೆಡಿ ಕ್ವಾಂಟಿಟಿ ಅಂದರೆ ಐದು ಬೇಕು, ಎಂಟು ಮಾಡ್ತಾಯಿದ್ವಿ.
ಹಾ ಹಾ
ಇದು ನೋಡಪ್ಪ, ಎಷ್ಟು ಟಿ ಎಮ್ ಸಿ ಅಂದರೆ ಟೋಲ್ ಅಂದರೆ ಆ ಆ ಲೆಕ್ಕ ಎಲ್ಲ ಮಾಡಬೇಕಂದ್ರೆ ವರ್ಕೌಟ್ ಮಾಡಬೇಕು.
ಹಾ
ನೀವು ಬೇಡ,
ಸರ್ ಸರ್ ಐದು ಅಡಿ ಸರ್.
ಸರ್, ನೀರು ಫೋರ್ಸ್ ಇದೆ ಸರ್, ನೀರು ಫೋರ್ಸ್ ಇದೆ, ಆ ಗೇಟ್ ತಡೆಯುತ್ತಾ ಅಂತ ಸರ್.
ನೀವೆಲ್ಲ ನೀವೆಲ್ಲ ಎಲ್ಲ ನೀವು ಅಲ್ಲ, ಅದಕ್ಕೆ ಫೋರ್ಸ್ಗೆ ನಿಲ್ಲಿಸ್ತದೆ. ನೀವೆಲ್ಲ ನಿಮ್ಮ ಬಾ ನಿಮ್ಮ ಕುಲದೈವರು ಇರ್ತಾರಲ್ಲ, ಅವ್ರಿಗೆ ಪ್ರಾರ್ಥನೆ ಮಾಡಿರಿ, ಚೆನ್ನಾಗಿ ಆಗಬೇಕು, ನೀರು ಬೇಕಂತ.
ಸರ್ ಸರ್ ಈಗ ಸರ್ ಈಗ ಪ್ರಮುಖ ಕಟ್ಟಾಕ ಪ್ರಮುಖ ರೀಸನ್ ಏನ್ ಸರ್ ಅಂತ?
ಹಾಂ,
ಅದು ಕಟ್ಟಾಕ ಕಾರಣ ರೀಸನ್ ಯಾಕೆ?
ಕಾರಣ ಏನು ಸರ್, ಅದು ಯಾಕೆ ಕಟ್ಟಾಗಿದೆ ಅಂತ?
ಅರೇ, ನೀನು ನಲವತ್ತೈದು ವರ್ಷ ಅರವತ್ತು ವರ್ಷ ರಿಟೈರ್ ಆಗಿದ್ರೆ ನೂರು ವರ್ಷನಲ್ಲಿ ಕೆಲಸ ಮಾಡಿದ್ರೆ ಹೇಗಿರ್ತದೆ?
ಹೌದೌದು ಸರ್ ಸರ್
ಅದಲ್ಲ ಸರ್, ಹೌದು
ಅದೇ ನಲವತ್ತೈದು ವರ್ಷ ಇದು ಲೈಫು.
ಹಾ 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 ಹಾ
ಗೌರ್ಮೆಂಟ್ ಇಂಡಿಯಾ ಪ್ರಕಾರ ಸೆವೆಂಟಿ ಸೆವೆಂಟಿ ಇಯರ್ಸ್ ನಮಗೆ ಸಾವಿರ ಇದೆ.
ಹಾ ಸರ್,
ಇವಾಗ
ಸರ್ ತಡ್ರಿ, ಈ ಇತಿಹಾಸ ಹೇಳ್ಕೊತಾರೆ ಸರ್,
ಹೇಳೋಣ. ಹಾ ಸರ್, ಹಾ
ಇವಾಗ ನೋಡು, ನಮ್ಮ ಬಾಡಿನಲ್ಲಿ ಹೇಗೆ ಡೆವಲಪ್ ಆಗ್ತದೆ ಅದ್ರ ಮೇಲೆ ಇದೇ ಮಾಡಿರ್ತದೆ.
ಕ್ವಾಂಟಿಟಿ ಹೇಳ್ಕೊತಾರ
ನಾವು ಮಾತಾಡ್ತೀವಿ, ಅದು ಮಾತಾಡಲ್ಲ.
ಅದನ್ನ ಟೈಮಿಗೆ ಚೇಂಜ್ ಮಾಡ್ಬೇಕಿತ್ತಲ್ಲ ಸರ್.
ಸರ್, ಈಗ ಹಂಗಂದ್ರೆ ಆ ಗೇಟ್ ಆದ್ರೆ ಸರ್ ಬೇರೆ
ನಲವತ್ತೈದು ವರ್ಷ ಆದ್ಮೇಲೆ ಆ ಗೇಟ್ ಎಲ್ಲ ಚೇಂಜ್ ಮಾಡ್ಬೇಕಿತ್ತು, ಹೌದಲ್ಲ ಸರ್?
ಗುಜರಾತ್ನಲ್ಲಿ ನಲವತ್ತೈದು ವರ್ಷ ಮೇಲೆ ಮೇಲೆ ಚೆನ್ನಾಗಿ. ಸಿ ಎಂ ಸಾಹೇಬರು ಕೇಳಿದಂಗೆ ನಾಳೆ ಈವ್ನಿಂಗ್ ಎಲ್ಲ ನಾವು ಕ್ಲೋಸ್ ಮಾಡ್ಬೇಕಂತ ಅನ್ಕೊಂಡ್ವಿ ಮೂರು ಎಲಿಮೆಂಟು. ಆ ನೀವೆಲ್ಲ ದಯವಿಟ್ಟು ನಮ್ಗೆ ಕೋಆಪ್ರೇಟ್ ಮಾಡಬೇಕು. ನಾಳೆ ಕಂಪ್ಲೀಟ್ ಮಾಡಿದ ಮೇಲೆ ನೀವು ಸೆಲೆಬ್ರೇಟ್ ಮಾಡಿರಿ. ಎಲ್ಲರಿಗೂ ನರ್ವಸ್ ಇದೆ, ಬಟ್ ಎಲ್ಲರೂ ಭಗವಂತನ ಪ್ರಾರ್ಥಿಸಿರಿ, ನಮ್ದು ಸಕ್ಸಸ್ ಆಗಬೇಕು.